ಹಾಯ್, ನಮಸ್ತೆ, welcome back to Naykar Kutumba Kannada YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ನಾನು ಬೆಲ್ಲದ ಹಣ್ಣಿಂದು ಚಿಗಳಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದಂತ ತೋರಿಸ್ಕೊಂಡು ಬರ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೋಡಿ, ನಾನಿಲ್ಲೊಂದು ನಾಲ್ಕು ಬೆಲ್ಲದ ಹಣ್ಣು ತೊಗೊಂಡಿದ್ದೀನಿ. ನೋಡಿ, ಈ ಥರ ಸ್ಕ್ರ್ಯಾಚ್ ಮಾಡಿದರೆ ಅದು ಕಾಫಿ ಕಲರ್ ಒಳಗಿತ್ತಪ್ಪ ಅಂತಂದರೆ ಅದು ಹಣ್ಣಾಗಿದೆ ಅಂತ, ಮತ್ತು ಅದು ಹಸಿರಾಗಿತ್ತು ಅಂದರೆ ಹಣ್ಣಾಗಿಲ್ಲ ಅಂತ ನಾವು ತಿಳ್ಕೊಬೇಕು. ನೋಡಿ, ನಾಲ್ಕು ಹಣ್ಣು ತೊಗೊಂಡಿದ್ದೀನಿ. ಇದು ತುಂಬ ಹಣ್ಣಾಗಿ ಎಲ್ಲ ರಸ ಎಲ್ಲ ಹೊರಗೆ ಬರ್ತಾಯಿದೆ. ಇವಾಗ ನಾನು ಇಲ್ಲಿ ಒಂದು ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಮತ್ತು ಒಂದು ಏಲಕ್ಕಿ, ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ನೋಡಿ, ಇವಾಗ ನಾನೊಂದು ಕಲ್ಲು ತಗೊಂಡು ಹಣ್ಣುಗಳನ್ನ ಒಡೆದೊಡೆದು ಇಟ್ಕೊತಾ ಇದ್ದೀನಿ. ಈ ಹಣ್ಣು ತಿನ್ನೋದ್ರಿಂದ ದೇಹಕ್ಕೆ ತುಂಬ ತಂಪಾಗಿರುತ್ತೆ. ಇದರಲ್ಲಿ ನಾರಿನಂಶ ತುಂಬ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ಇವನ್ನೆಲ್ಲ ಒಂದು ಸರಿ ಒಡೆದು ಎತ್ತಿಟ್ಕೊಂಡು, ಇದರಲ್ಲಿ ಹುಳ ಜಾಸ್ತಿ ಆಗಿರ್ತವೆ, ಅದಕ್ಕೋಸ್ಕರ ನಾವು ಒಂದೊಂದನ್ನಾಗೇ ಬಿಚ್ಚಿ ನೋಡಿ ತೆಗೆದು ಚಿಗಳಿ ಮಾಡಬೇಕಾಗುತ್ತೆ. ನೋಡಿ, ಇದು ಇದರೊಳಗೇನು ಹುಳ ಏನು ಇಲ್ಲ, ಒಂದೊಂದಾಗೇ ನಾವು ಈ ಥರ ತಕ್ಕೋಬೇಕು. ಈ ಹಣ್ಣು ನಿಮಗೆ ಎಲ್ಲಿ ಸಿಕ್ಕರೂ ಬಿಡೋದಕ್ಕೆ ಹೋಗಬೇಡ್ರಿ. ನೀವು ಇದು ತಗೊಂಬಂದು ಜ್ಯೂಸನ್ನಾದರೂ ಮಾಡ್ಕೊಂಡು ಕುಡಿಬೋದು, ಇಲ್ಲ ಅಂತಂದರೆ ಈ ಥರ ಚಿಗಳಿ ಮಾಡ್ಕೊಂಡಾದರೂ ತಿನ್ಬೋದು. ಜ್ಯೂಸ್ಗಿಂತ ಮಕ್ಕಳು ಸ್ವಲ್ಪ ಬೆಲ್ಲ ಹಾಕಿ ನಾವು ಈ ಥರ ಚಿಗಳಿ ಮಾಡೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ನಾವು ಬೆಲ್ಲ, ಖಾರದ ಪುಡಿ, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಕೈಯಲ್ಲೇ ಮಾಡ್ಬೋದು. ಆದರೆ ಅದು ಬೀಜ ಬಾಯೊಳಗೆ ಕಟ ಕಟ ಅಂತ ಕಡಿಬೇಕಾಗುತ್ತೆ. ಅದಕ್ಕೋಸ್ಕರ ಮಿಕ್ಸಿ ಮಾಡಿದರೆ ನೈಸಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಒಂದು ಮಿಕ್ಸರ್ ಜಾರ್ ತಗೊಂಡು ನೈಸಾಗಿ ರುಬ್ಕೋಬೇಕು. ಹಿಂದಿನ ಕಾಲದಲ್ಲೆಲ್ಲ ದುಂಡಿ ಒಳಗೆ ರುಬ್ಕೊತಾ ಇದ್ದರು, ಮತ್ತು ನಾವು ಇವಾಗ ಮಿಕ್ಸರ್ ಜಾರ್ ಒಳಗೇ ರುಬ್ಕೋಬೇಕು. ಇವಾಗ ನಾನು ಜೀರಿಗೆ ಮತ್ತು ಏಲಕ್ಕಿ ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಮತ್ತು ಒಂದು ಬಟ್ಲಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಇದು ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾನು ಮುಚ್ಚಳಿಕೆ ಹಾಕಿಬಿಟ್ಟು ಸ್ವಲ್ಪ ನೈಸಾಗಿ ರುಬ್ಕೋಬೇಕು. ಇದಕ್ಕೆ ನೀರೇನು ಹಾಕೋಂಥ ಅವಶ್ಯಕತೆ ಇಲ್ಲ, ನಾವು ಬೆಲ್ಲ ಹಾಕಿರೋದ್ರಿಂದ ಅದೇ ನೀರು ಬಿಡುತ್ತೆ. ನೋಡಿ, ಇವಾಗ ನಾನೊಂದು ಬಟ್ಲು ತಗೊಂಡು ಇದನ್ನು ಹಾಕ್ತಾಯಿದ್ದೀನಿ. ಹಾಕಿ ನಾವು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ತಿನ್ನೋದಕ್ಕೆ ಕೊಟ್ಟರೆ ಹುಳಿ ಹುಳಿ, ಖಾರ ಖಾರ, ಸ್ವೀಟ್ ಸ್ವೀಟಾಗಿರುತ್ತೆ. ಬೆಲ್ಲದ ಹಣ್ಣಿನ ಚಿಗಳಿ ರೆಡಿಯಾಗಿದೆ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.